ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆಯ ದಿನದಲ್ಲಿ ನಾವು 6ನೇ ತರಗತಿಗೆ ಸಂಬಂಧಪಟ್ಟಂತೆ 1ನೇ ಚಾಪ್ಟರ್ದಲ್ಲಿರ್ತಕ್ಕಂಥ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಅಂತಕ್ಕಂತಹ ಪಾಠವನ್ನು ನೋಡ್ತಾ ಬಂದಿದ್ವಿ. ಅಲ್ಲಿ ನಾವು ಇತಿಹಾಸದ ಪರಿಚಯಕ್ಕೆ ಸಂಬಂಧಪಟ್ಟಂತಕ್ಕಂಥ ಭಾಗವನ್ನು ನೋಡಿದ್ವಿ. ಇವತ್ತ ಆರಂಭಿಕ ಸಮಾಜದ ಕುರಿತಾಗಿರ್ತಕ್ಕಂತಹ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಒಂದೊಂದಾಗಿ ಈ ಚಾಪ್ಟರ್ಗೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ಎಸ್, ನೋಡ್ಕೊತ ಬಂದಿದ್ವಿ. ಇವತ್ತು ಡೈರೆಕ್ಟಾಗಿ ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಇವತ್ತು ನಾವು ಇತಿಹಾಸದಲ್ಲಿ ಕಾಲಗಣನೆ ಹೆಂಗಿರ್ತದ, ಕಾಲಗಣನೆ ಯಾಕೆ ಬೇಕು ಅಂತಕ್ಕಂಥದ್ದನ್ನು ನೋಡ್ಕೋತ ಬರೋಮು. ನೋಡ್ರಿ, ಸಿಂಪಲ್ ಆಗಿ ನಾವು ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಇತಿಹಾಸದಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡಿಬೇಕಂತಂದ್ರೆ ಕಾಲಗಣನೆಯಲ್ಲಿ ಬೇಕೇ ಬೇಕು. ಸಾಮಾನ್ಯ ಶಕೆ ಮತ್ತು ಶಕವರ್ಷ ಕಾಲಗಣನೆಯನ್ನು ಮಹತ್ವಪೂರ್ಣವಾಗಿ ಅಳಿತಾ ಬರ್ತೀವಿ. ಅಂತಂದ್ರೆ ಈಗ ಕ್ರಿಸ್ತ ಹುಟ್ಟಿರ್ತಕ್ಕಂಥ ಮುಂಚಿತ ಒಂದು ಕಾಲಾವಧಿಯನ್ನು ನಾವು ಕ್ರಿಸ್ತ ಶಕ ಪೂರ್ವ ಅಂತ ಕರಿತೀವಿ. ಈಗ ಸದ್ಯಕ್ಕೆ ಬಳಸಾಕತ್ತಿದ್ದು ಸಾಮಾನ್ಯ ಶಕ ಪೂರ್ವವನ್ನು ಬಳಸಾಕತ್ತಾರ. ನಂತರ ಕ್ರಿಸ್ತ ಹುಟ್ಟಿದ ನಂತರ ಎಲ್ಲರೂ ಏನಾಗತ್ತೆ ರೀ, ಕ್ರಿಸ್ತ ಶಕ ಆಗತ್ತ. ಇವಾಗ ಸದ್ಯಕ್ಕೆ ಏನು ಬಳಸಾಕತ್ತಾರ ರೀ, ಸಾಮಾನ್ಯ ಶಕ ಎಂತಕ್ಕಂಥ ಒಂದು ಇಸ್ವಿಯನ್ನು ಗುರುತು ಮಾಡಕ್ಕೆ ನಾವು ಬಳಸಾಕತ್ತೀವಿ. ಭಾಳಷ್ಟು ಶಕೆಗಳನ್ನು ಬಳಸ್ತಾರ. ಆದರೆ ಸದ್ಯದ ನಮ್ಮ ಪಠ್ಯಪುಸ್ತಕದಲ್ಲಿ ಸಾಮಾನ್ಯ ಶಕ ಮತ್ತು ಸಾಮಾನ್ಯ ಶಕ ಪೂರ್ವ ಎಂತಕ್ಕಂಥ ಮಾಹಿತಿಯನ್ನು ನಾವು ನೋಡ್ತಾ ಬರ್ತೀವಿ. ಇಲ್ಲಿ ಒಂದು ಉದಾಹರಣೆ ನೋಡೋದಾದ್ರೆ 1336 ಅಂದ್ರೆ ವಿಜಯನಗರ ಸಾಮ್ರಾಜ್ಯವು 1336ರಲ್ಲಿ ಸ್ಥಾಪನೆ ಆಯಿತು ಅಂತಂದ್ರೆ ಅದು ಸ್ಥಾಪನೆಯಾಗಿ ಯೇಸುವಿನ ಹುಟ್ಟಿದ ವರ್ಷದಿಂದ 1336 ವರ್ಷಗಳು ಕಳೆದಿವೆ ಅಂತಂದ್ರೆ ಈ ರೀತಿ ನಾವು ಸಾಮಾನ್ಯ ಶಕವನ್ನು ಬಳಸ್ತಾ ಬರ್ತೀವಿ. ಭಾಳಷ್ಟು ಶಕೆಯನ್ನು ಬಳಸ್ತೀವಿ. ವಿಕ್ರಮ ಶಕೆಯನ್ನು ಬಳಸ್ತೀವಿ, ಶಾಲಿವಾಹನ ಶಕೆಯನ್ನು ಬಳಸ್ತೀವಿ, ಹಿಜ್ರಾ ಶಕೆಯನ್ನು ಬಳಸ್ತೀವಿ. ಭಾಳಷ್ಟು ಶಕೆಗಳನ್ನು ನಾವು ಇತಿಹಾಸದಲ್ಲಿ ಬಳಸ್ತಾ ಬರ್ತೀವಿ. ಆದ್ರೆ ನಮ್ಮ ಏನ್ರಿ ಅಧಿಕೃತವಾಗಿ ಸದ್ಯಕ್ಕೆ ಪಠ್ಯಪುಸ್ತಕಗಳಲ್ಲಿ ಸಾಮಾನ್ಯ ಶಕ ಮತ್ತು ಸಾಮಾನ್ಯ ಶಕ ಪೂರ್ವವನ್ನು ನಾವು ಬಳಸ್ತಾ ಇದ್ದೀವಿ. ಇನ್ನು ಇಸ್ವಿಗಳು ಮಾನವನ ಪ್ರಗತಿಯನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡ್ತವ. ಅಷ್ಟೇ ಅಲ್ಲದೆ ಏನು ನಿರ್ದಿಷ್ಟವಾಗಿರ್ತಕ್ಕಂಥ ಘಟನೆಗಳು ಇತಿಹಾಸದಲ್ಲಿ ನಡೆದಾವ ಅಂತಕ್ಕಂಥದ್ದನ್ನು ನಮಗೆ ತಿಳಿಸ್ಕೊಡೋದನ್ನೇ ಇಸ್ವಿಗಳು ಆಗ್ತವ. ಇದಿಷ್ಟು 6ನೇ ತರಗತಿಯಲ್ಲಿರ್ತಕ್ಕಂಥ ಮಾಹಿತಿ. ಇವಾಗಿರ್ತಕ್ಕಂಥದ್ದು ಮಾಹಿತಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಒಂದು 10ರಿಂದ 12 ನಿಮಿಷಗಳಲ್ಲೇ ನಾವು ಡಿಸ್ಕಷನ್ ಮಾಡ್ಕೊಂಡ್ಬಿಡೋಣ. ಯಾಕಂದ್ರೆ ಭಾಳಷ್ಟು ಎಕ್ಸಾಮ್ಗಳಲ್ಲಿ ಕ್ವಶನ್ ಆಗಿತ್ತು ರೀ. ಬರೀ GPSTRಗೆ ಅಂತಲ್ಲ, HSTRಗೆ ಅಂತಲ್ಲ, TETಗೆ ಅಂತಲ್ಲ, FDA, SDA, PDO ಎಲ್ಲ ಎಕ್ಸಾಮ್ಗಳಲ್ಲಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳಾಗ್ಯಾವ. ಆ ಒಂದು ಅದಕ್ಕೆ ನಾನು ಏನು ಮಾಡೀನಿ ರೀ, ಏನು ಅಗದಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳನ್ನೇ ಹೈಲೈಟ್ ಮಾಡ್ಕೊಂಡಿನಿ. ಅದನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಅಂದ್ರೆ ಈಗ ಸದ್ಯಕ್ಕೆ ಏನೈತ್ರಿ, ಹೇಳಿಕೆ ರೂಪದಲ್ಲಿ ಕ್ವಶನ್ ಕೇಳಕತ್ತನ. ಆ ಹೇಳಿಕೆ ರೂಪದಲ್ಲಿ ಕ್ವಶನ್ಗಳನ್ನ ಬಿಡಿಸ್ಬೇಕಂತಂದ್ರೆ ನಮಗೆ ಅಕ್ಯುರೇಟ್ ಆಗಿರ್ತಕ್ಕಂಥ ಮಾಹಿತಿ ಬೇಕೇ ಬೇಕು, ಹೌದಾ? ಮೂರಲ್ಲಿ ಯಾವ್ದು ಹೌದು ಅಲ್ಲ ಅಂತ ನಮಗೆ ಗೊತ್ತಾಗಬೇಕಂತಂದ್ರೆ ಅಲ್ಲಿ ಏನು ಮಾಹಿತಿ ಐತಲ್ಲ ಅದು ನಮಗೆ ಗೊತ್ತಾಗಲೇಬೇಕಾಗ್ತೈತಿ. ಆರಂಭಿಕ ಸಮಾಜಕ್ಕೆ ನಾವು ಬಂದ್ವಿ ಅಂತಂದ್ರೆ ಏನು ರೀ ಸರ್ ಆರಂಭಿಕ ಅಂದ್ರೆ, ಇತಿಹಾಸದಲ್ಲಿ ಮಾನವನ ಗುರುತು ಹೆಂಗಾಯಿತು, ಆ ಒಂದು ಅವನ ಚಲನವಲನಗಳು ಹೆಂಗಿದ್ದು, ಮಾನವನು ಉಗಮ ಹೊಂದಿ ಹೆಂಗ ಆತ ಬೆಳಕೋತ ಬಂದ ಅನ್ನೋದನ್ನೇ ನಾವು ಇಲ್ಲಿ ಆರಂಭಿಕ ಸಮಾಜದಲ್ಲಿ ನೋಡ್ತಾ ಬರ್ತೀವಿ. ಸಾಮಾನ್ಯವಾಗಿ ಇತಿಹಾಸವನ್ನು ನಾವು ಮೂರು ಪ್ರಮುಖವಾಗಿರ್ತಕ್ಕಂಥ ಕಾಲಗಳಾಗಿ ವಿಂಗಡಿಸ್ತೀವಿ. ಒಂದು ಪ್ರಾಗೈತಿಹಾಸಿಕ ಕಾಲ, ಇನ್ನೊಂದು ಪೂರ್ವಭಾವಿ ಇತಿಹಾಸ ಕಾಲ, ತದನಂತರ ಮೂರನೇದು ಇತಿಹಾಸ ಕಾಲ. ಈ ಮೂರದ ಮ್ಯಾಗ ಕ್ವಶನ್ ಆಗಿದ್ರೆ ನೋಡ್ರಿ, ಪ್ರಾಗೈತಿಹಾಸಿಕ ಕಾಲ ಅಂತಂದ್ರೆ ಏನು ಲಿಖಿತ ರೂಪದಲ್ಲಿ ನೋಡ್ರಿ, ಈ ಒಂದು ಪ್ರಾಗೈತಿಹಾಸಿಕ ಕಾಲನೇ ಇತಿಹಾಸದಲ್ಲಿ 99% ಅಷ್ಟೈತಿ, ಹೌದಾ? ಆ ಕಾಲದ ಕುರಿತು ಅಧ್ಯಯನ ಮಾಡಲು ಇರ್ತಕ್ಕಂಥ ಆಧಾರಗಳು ಬಹಳಷ್ಟು ಕಮ್ಮಿ ನೋಡ್ರಿ. 99% ರಷ್ಟು, 99% ಕೇವಲ ಪ್ರಾಗೈತಿಹಾಸಿಕ ಕಾಲನೇ ನಮಗೆ ಇತಿಹಾಸದಲ್ಲಿ ಲಭ್ಯ ಆಗ್ತೈತಿ. ಅಂದ್ರೆ ಅಲ್ಲಿ ಸಾಕಷ್ಟು ಲಭ್ಯವಿರ್ತಕ್ಕಂಥ ಮೂಲಾಧಾರಗಳು ನಮಗೆ ಸಿಗಂಗಿಲ್ಲ. ಇಲ್ಲಿ ನೋಡ್ರಿ, ಅಕ್ಷರಗಳ ಪರಿಚಯವೇ ಇಲ್ಲದ ಕಾಲವನ್ನ ಪ್ರಾಗೈತಿಹಾಸಿಕ ಕಾಲ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಕ್ವಶನ್ ಆಗೈತಿ, ಸ್ವಲ್ಪ ನೆನ್ಪಿಟ್ಟುಕೋರಿ. ಅಕ್ಷರಗಳು ಅಂತಂದ್ರ ಅಲ್ಲಿ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಕ್ಷರಗಳ ಮಾಹಿತಿನ ದೊರೆಯಂಗಿಲ್ಲ. ಅಂದ್ರೆ ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಿಖರವಾಗಿರ್ತಕ್ಕಂಥ ಮಾಹಿತಿನ ನಮ್ಗೆ ಸಿಗಂಗಿಲ್ಲ ಅಂತಂದ್ರೆ ಅದನ್ನು ನಾವು ಯಾವ ಕಾಲ ಅಂತ ಕರಿತೀವಿ? ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆಯನ್ನು ನೆನ್ಪಿಟ್ಕೋರಿ, ಶಿಲಾಯುಗ ನೆನಪಿಟ್ಕೋರಿ. ಶಿಲಾಯುಗಗಳು, ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ ಅಂತೇಳಿ ಅದನ್ನು ನೋಡ್ಕೋತ ಬರ್ತೀವಿ. ಯಾಕಂದ್ರೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದು. ಯಾವುದೇ ಕಾಲದಲ್ಲಿ ಅಕ್ಷರಗಳು ತಿಳುವಳಿಕೆ ಇದ್ದು ಅಂದ್ರೆ, ಈಗ ನೋಡ್ರಿ, ಶಿಲಾಯುಗಕ್ಕೆ ಸಂಬಂಧಪಟ್ಟರೆ ನಮಗಲ್ಲಿ ಏನೂ ಮಾಹಿತಿ ದೊರೆಯಂಗಿಲ್ಲ, ಅಲ್ಲಿ ಅಕ್ಷರಗಳ ಪರಿಚಯ ಇರಲಿಲ್ಲ. ಆದ್ರೆ ನೋಡ್ರಿ, ಯಾವುದೋ ಒಂದು ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅದನ್ನ ಇಂದು ಓದಲು ಸಾಧ್ಯವಾಗದಿದ್ದರೆ, ಅಕ್ಷರಗಳು ಅದಾವ, ಮಾಹಿತಿ ಸಿಕ್ಕ್ಯಾದ, ಆದ್ರೆ ಅದನ್ನು ನಮಗೆ ಸ್ಪಷ್ಟವಾಗಿ ಓದಾಕ ಬರಲಿಲ್ಲ ಅಂತಂದ್ರೆ ಅದನ್ನ ನಾವು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಯಾವ ಇತಿಹಾಸ ಕಾಲ ರೀ? ಪೂರ್ವಭಾವಿ ಇತಿಹಾಸ ಕಾಲ. ಮೂರು ನಡುವಕ ಡಿಫ್ರೆನ್ಸ್ ನೆನ್ಪಿಟ್ಕೋರಿ. ಹೇಳಿಕೆ ರೂಪದಲ್ಲಿ ಕ್ವಶನ್ ಕೇಳ್ತಾನ, ಹೇಳಿಕೆ ರೂಪದಲ್ಲಿ ಕ್ವಶನ್ ಕೇಳ್ದಂತಂದ್ರೆ ಅವಾಗ ನಮಗೆ ಹೇಳಕ ಪಟ್ಟನೆ ಆನ್ಸರ್ ಹಾಕಕ ಬರ್ತದ. ಇನ್ನು ನೆಕ್ಸ್ಟ್ ನೋಡ್ರಿ, ಇದಕ್ಕೆ ಉದಾಹರಣೆ ಹರಪ್ಪ ನಾಗರಿಕತೆ. ಹರಪ್ಪ ನಾಗರಿಕತೆಯಲ್ಲಿ ಬಹಳಷ್ಟು ಆಧಾರಗಳು ದೊರಕ್ಯಾವ, ಬಹಳಷ್ಟು ನಾಣ್ಯಗಳು ದೊರಕ್ಯಾವ. ಆದ್ರೆ ಆ ಮಾಹಿತಿಯನ್ನ ಇನ್ನೂ ನಮಗೆ ಇತಿಹಾಸ ತಜ್ಞರಿಗೆ ಓದ್ಲಿಕ್ಕೆ ಆಗಂಗಿಲ್ಲ. ಅಂದ್ರೆ ಅಷ್ಟು ಹಳೆಯದಾಗಿರ್ತಕ್ಕಂಥ ಮಾಹಿತಿ ಎಲ್ಲ ಅಕ್ಷರ ಅದಾವು, ಎಲ್ಲ ಅದಾವು, ಆದ್ರೆ ಅದು ನಮಗೆ ಓದಾಕ ಸಾಧ್ಯ ಇಲ್ಲ. ಅಂಥದ್ದನ್ನು ನಾವು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಒಟ್ಟ ಅಕ್ಷರಗಳ ಜ್ಞಾನನೇ ಇರ್ಲಿಕ್ಕಂತಂದ್ರೆ ಅದನ್ನ ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಅಕ್ಷರಗಳು ಇದ್ದು ಅಲ್ಲಿ ಜ್ಞಾನ ಇತ್ತು, ಆದ್ರೆ ಅದು ನಮಗೆ ಓದಕ್ಕೆ ಬರಲಿಲ್ಲ ಅಂತಂದ್ರೆ ಅದನ್ನು ನಾವು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಇನ್ನು ಯಾವುದೇ ಕಾಲಘಟ್ಟದಲ್ಲಿ ಅಕ್ಷರಗಳ ಪರಿಚಯವಿದೆಯೋ ಮತ್ತು ಅಕ್ಷರಗಳನ್ನು ಸ್ಪಷ್ಟವಾಗಿ ನಮಗೆ ಅದು ತಿಳಿತಿತ್ತು ಅಂತಂದ್ರೆ ಅದನ್ನು ನಾವು ಇತಿಹಾಸ ಕಾಲ ಅಂತೇಳಿ ಕರಿತಾ ಬರ್ತೀವಿ. ಮೂರು ಡಿಫರೆನ್ಸ್ಗಳನ್ನ ನೆನ್ಪಿಟ್ಕೋರಿ. ನೋಡ್ರಿ, ಅಕ್ಷರಗಳ ಪರಿಚಯವಿಲ್ಲದ ಕಾಲವನ್ನ ನಾವು ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಅಕ್ಷರಗಳು ಇದ್ದು ಆದ್ರೆ ನಮಗೆ ಅದನ್ನ ಕಂಡುಹಿಡಿಯಾಕ, ಓದಾಕ, ಅರ್ಥ ಮಾಡ್ಕೊಳಕ ಬರಲಿಲ್ಲ ಅಂತಂದ್ರೆ ಅದನ್ನ ಇದು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಅಕ್ಷರಗಳ ಪರಿಚಯ ಇತ್ತು, ಅದನ್ನು ನಾವು ಸರಿಯಾಗಿ ಓದಾಕ ಬರ್ತಿತ್ತು ಅಂತಂದ್ರೆ ಅದನ್ನು ನಾವು ಇತಿಹಾಸ ಕಾಲ ಅಂತೇಳಿ ಕರಿತಾ ಬರ್ತೀವಿ. ಜೀವ ವಿಕಾಸದ ಹಾದಿಯಲ್ಲಿ ಮೊದಲು ಏಕಕೋಶೀಯ ಜೀವಿಗಳು ಬಂದು, ನಂತರ ಮೃದುವಂಗಿಗಳು ಬಂದು, ನಂತರ ಮೀನು, ಸಸ್ಯ, ಕೀಟ, ಉಭಯವಾಸಿ, ರೆಕ್ಕೆಯುಳ್ಳ ಕೀಟ, ಸರೀಸೃಪ, ಪಕ್ಷಿಗಳು, ಸ್ತನಿಗಳು, ಹೂಬಿಡುವ ಸಸ್ಯ, ಹುಲ್ಲು, ನಂತರ ವಾನರ, ದ್ವಿಪದಿಗಳು. ಇಷ್ಟೆಲ್ಲ ಆಗಿಂದ ಏನೈತ್ರಿ, ದ್ವಿಪದಿಗಳು ವಿಕಾಸ ಹೊಂದಿದವು. ನೋಡ್ರಿ, ಇದು ಒಂದು ಸೀಕ್ವೆನ್ಸ್ ರೀ. ಅಂದ್ರ ಹೆಂಗ ಪ್ರಾಣಿಗಳ ಒಂದು ಸೀಕ್ವೆನ್ಸ್ ಸರಣಿ ಹೆಂಗ ಹುಟ್ಕೋತ್ ಬಂತ ಅನ್ನೋದನ್ನ ಇದನ್ನು ಪ್ರಶ್ನೆ ಆಗೈತಿ. FDA ನಾಗೋ ಅಥವಾ SDA ನಾಗ ಕ್ವಶನ್ ಆಗೈತಿ, ಮತ್ತು ನಮ್ಮ TET ನಾಗೂ ಇದು ಕ್ವಶನ್ ಆಗೈತಿ, ಹೌದಾ? ಇನ್ನ ಸುಮಾರು 18 ಲಕ್ಷ ವರ್ಷಗಳ ಹಿಂದೆ ಮಾನವನ ವಿಕಾಸ ಆಯಿತು ಎಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ. ಅಂದ್ರೆ 18 ಲಕ್ಷ ವರ್ಷಗಳ ಹಿಂದೆ ಮಾನವನ ಪ್ರಜಾತಿಯ ಉಗಮವಾಯಿತು ಅಂತ ಹೇಳಿ ಅದನ್ನು ಕಂಡು ಬರ್ತೈತಿ. ಆಧುನಿಕ ಮಾನವನ ದೈಹಿಕ ರಚನೆಯನ್ನು ಹೊಂದಿದ್ದ ಮಾನವರು ಮೊದಲು ದಕ್ಷಿಣ ಆಫ್ರಿಕಾದಲ್ಲಿ ಕಾಣಿಸಿಕೊಂಡರು. ಇದು ಪ್ರಶ್ನೆ ಆಗಿತ್ರಿ, ಸ್ವಲ್ಪ ನೆನ್ಪಿಟ್ಕೋರಿ. ಆಡ ಮಾತ್ನಾಗನೇ ಚರ್ಚೆ ಮಾಡ್ಕೋತ ಹೋಗುಮು, ಹೌದಾ? ನಾನು ಕೇವಲ ಓದ್ಕೋತ ಹೋಗಂಗಿಲ್ಲ, ಓದೋದ್ರ ಜೊತೆಗೇ ನಿಮ್ಗೆ ಆಡೋ ಮಾತ್ನಾಗನೇ ಅದು ಸಬ್ಜೆಕ್ಟನ್ನು ತಿಳಿಸ್ತಾ ಹೋಗ್ತೀನಿ. ಅಂದ್ರೆ ನಮಗೆ ಹೆಚ್ಚಿಗೆ ಹೆಚ್ಚಿಗೆ ನೆನಪು ಉಳ್ಕೋತ ಹೋಗ್ತೈತಿ. ಬರೀ ಓದಿ ನಾನು ಹೇಳ್ಬಿಟ್ಟೆ ಅಂದ್ರೆ ಅದು ನೆನಪು ಉಳಿಯಂಗಿಲ್ಲ. ಮತ್ತು ಹೆಂಗೆ ಕ್ವಶನ್ ಕೇಳ್ತಾನಲ್ಲ ಅದನ್ನು ನಿಮಗೆ ನಾನು ಐಡಿಯಾ ಕೊಟ್ಕೋತ ಹೋಗ್ತೀನಿ. ಅಂದ್ರೆ ನಮಗೆ ಇನ್ನಷ್ಟು ಚರ್ಚೆ ಏನಾಗ್ತೈತ್ರಿ, ಪರಿಣಾಮಕಾರಿ ಆಕ್ಕೋತ ಹೋಗ್ತೈತಿ. ಇದು ಈಗ ನೋಡ್ರಿ, ಮೊಟ್ಟ ಮೊದಲ ಮಾನವನು ಏನ್ರಿ ಅವನಿರ್ತಕ್ಕಂಥ ಕಂಡು ಬಂದಿದ್ದಲ್ರಿ ದಕ್ಷಿಣ ಆಫ್ರಿಕಾದಲ್ಲಿ. ಇದು ಕ್ವಶನ್ ಆಗೈತಿ, ಇದು ನೆನಪಿಟ್ಟುಕೋರಿ. ನಂತರ ದಕ್ಷಿಣ ಆಫ್ರಿಕಾದಿಂದ ಆ ಮನುಷ್ಯ ಏನು ಮಾಡೋದ್ರಿ, ಬೇರೆ ಬೇರೆ ಕಡೆಗೆ ಚಲಿಸ್ಕೋತ ಹೋದ, ಅದನ್ನು ವಲಸೆ ಹೋಗ್ತಾನ ಅಂಥೇಳಿ ನಾವು ಇತಿಹಾಸಕಾರರು ಬಹಳಷ್ಟು ಜನ ಈ ವಾದವನ್ನು ಒಪ್ಪಿದ್ದಾರೆ. ಇದನ್ನು ಸ್ವಲ್ಪ ತಲೆಗಿಟ್ಟುಕೊಂಡು ಇಷ್ಟು ಇರ್ತಕ್ಕಂಥ ಮಾಹಿತಿ. ಇನ್ನು ನೇರವಾಗಿ ನಾವು ಎಲ್ಲಿಗೆ ಹೋಗೋಣ ಅಂತಂದ್ರೆ, ಇನ್ನು ನೇರವಾಗಿ ಶಿಲಾಯುಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ನೋಡ್ಕೊಂಡ್ಬಿಡೋಣ. ಅಂದ್ರೆ ಆರಂಭಿಕ ಸಮಾಜ ಅಂದ್ರೆ ಅದೇ, ಯಾವ ರೀತಿ ಮಾನವ ಬದುಕಿದ, ಯಾವ ರೀತಿ ಆತ ಬಂದ, ಆತ ಬೆಳೆದು ಬಂದಿರತಕ್ಕಂಥ ದಾರಿನೇ ನಾವು ಏನಂತೀವಿ ರೀ, ಶಿಲಾಯುಗಗಳಂತೆ ಕರ್ಕೋತ ಬರ್ತೀವಿ. ಫಸ್ಟಿಗೆ ಶಿಲಾಯುಗದಲ್ಲಿ ಮೂರು ಪ್ರಕಾರಗಳನ್ನು ಮಾಡ್ತೀವಿ. ಒಂದನೇದು ಹಳೆಯ ಶಿಲಾಯುಗ, ಎರಡನೇದು ಮಧ್ಯ ಶಿಲಾಯುಗ, ಮೂರನೇದು ನವಶಿಲಾಯುಗ. ಇನ್ನು ಹಳೆಯ ಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ ತುಂಬ ಸಿಂಪಲ್ ಆಗಿರ್ತಕ್ಕಂಥ ಪಾಯಿಂಟ್ಗಳನ್ನ ಚರ್ಚೆ ಮಾಡ್ಕೋತ ಹೋಗುಮು. ನೋಡ್ರಿ, ಈ ಕಾಲವು ಮಾನವರ ಇತಿಹಾಸದ ಆರಂಭಿಕ ಪುರಾತಾತ್ವಿಕ ಹಂತವಾಗಿದೆ. ಈ ಪಾಯಿಂಟ್ಗಳು ನೆನಪಿಟ್ಟುಕೋರಿ, ಯಾಕಂದ್ರೆ ಕೆಲವೊಂದು ಸಲ ಹೇಳಿಕೆ ರೂಪದ ಕ್ವಶನ್ ಕೇಳ್ತಿರ್ತಾನೆ, ಡೈರೆಕ್ಟಾಗಿ ಒಂದು 4 ಆಪ್ಷನ್ ಕೊಡ್ತಾನೆ, 4 ಹೇಳಿಕೆ ಕೊಡ್ತಾನೆ, ಇದರಲ್ಲಿ ಈ ಹೇಳಿಕೆ ಸರಿಯಾಗಿದೆ ಅಥವಾ ಆ ಹೇಳಿಕೆ ಸರಿಯಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ಕೇಳ್ಕೊತ ಬರ್ತಾನೆ. ನೋಡ್ರಿ, ಭಾಳ ಸಿಂಪಲ್ ಐತ್ರಿ, ಆಡ ಮಾತನ್ನ ಚರ್ಚೆ ಮಾಡ್ಕೊಂಡ್ಬಿಡಮು. ಈ ಕಾಲದ ಮಾನವನು ಏನು ಮಾಡ್ತಿದ್ದ, ಹಣ್ಣು ಹಂಪಲುಗಳನ್ನು ತಿಂತಿದ್ದ, ಅಲೆಮಾರಿಗಳಂತಾಗಿದ್ದ, ಆಹಾರವನ್ನು ತನಗೆ ಹೆಂಗೆ ಬೇಕಂಗ ಆಡಿಸುತ್ತಾ ಗವಿಗಳಲ್ಲಿ ಕಲ್ಲಾಸರೆಗಳಲ್ಲಿ ವಾಸಿಸುತ್ತಿದ್ದ. ಇವನ ವಾಸಸ್ಥಾನ ಯಾವುದಾಗಿತ್ತು? ಗವಿ ಮತ್ತು ಕಲ್ಲಾಸರೆಗಳಲ್ಲಿ ಆತ ವಾಸಿಸ್ತಿದ್ದ. ಚಾಕು, ಕಲ್ಲುಳಿ, ಮನೆ ಮುಂತಾದ ದೊಡ್ಡ ಶಿಲಾ ಉಪಕರಣಗಳನ್ನು ಆತ ಆ ಒಂದು ಹಳೆಯ ಶಿಲಾಯುಗದಲ್ಲಿ ಬಳಸ್ತಿದ್ದ. ಕಲ್ಲುಗಳಿಂದ ತಯಾರಿಸುತ್ತಿದ್ದ ಈ ಎಲ್ಲ ಆಯುಧಗಳನ್ನು ಅಥವಾ ಈ ಎಲ್ಲ ವಸ್ತುಗಳಿಂದ ಅವ ಯಾವುದರಿಂದ ತಯಾರಿಸ್ತಿದ್ದ? ಕಲ್ಲುಗಳಿಂದ ತಯಾರಿಸುತ್ತಿದ್ದ. ಎಲೆ ಮತ್ತು ತೊಗಟೆಗಳನ್ನು ಹೊದಿಕೆಗಳಾಗಿ ಉಪಯೋಗಿಸುತ್ತಿದ್ದ. ಎಲೆ ಮತ್ತು ತೊಗಟೆಗಳನ್ನು ಸಾಮಾನ್ಯವಾಗಿ ಆ ಕಾಲದ ಮನುಷ್ಯನಿಗೆ ಗೊತ್ತಿರುವುದೇ ಅಷ್ಟು. ಆತ ಏನು ಸುತ್ತಮುತ್ತ ಸಿಗ್ತದಲ್ಲ ಅದನ್ನು ಬಳಕೆಯನ್ನು ಮಾಡಿಕೊಂಡು ತನ್ನ ಜೀವನವನ್ನು ಸಾಗಿಸ್ತಿದ್ದ. ಎಲ್ಲ ಕಾಲಗಳಲ್ಲಿಯೂ ಹಣ್ಣು ಹಂಪಲು ಗಡ್ಡೆ ಗೆಣಸು ದೊರಕುತ್ತಿರಲಿಲ್ಲ. ಅಂದರೆ ಎಲ್ಲ ಟೈಮಿಗೂ ಅವನಿಗೆ ಆಹಾರ ಸಿಗ್ತಿರಲಿಲ್ಲ. ಅಂಥ ಟೈಮಿಗೆ ಹಳೆಯ ಶಿಲಾಯುಗದ ಕೊನೆಯ ಘಟ್ಟದಲ್ಲಿ ಆಹಾರಕ್ಕಾಗಿ ಬೇಟೆಯಾಡುವುದು ಕಂಡುಬಂತು. ಇದು ನಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿ. ಅಂದರೆ ಯಾವ ಕಾಲಕ್ಕೆ ಏನು ಮಾನವನಿಗೆ ಗೊತ್ತಾಯಿತು ಅನ್ನೋದ್ರ ಮೇಲೆ ಪ್ರಶ್ನೆಯನ್ನು ತೆಗಿತಾ ಬರ್ತಾನೆ, ಅದನ್ನು ಸ್ವಲ್ಪ ತಲೆಯಾಗಿರಲಿ. ಮೀನು ಹಿಡಿಯುವುದನ್ನು ಕಲಿತ ಮೊದಲ ಬಾರಿಗೆ ಬೆಂಕಿಯ ಪರಿಚಯ ಆಗ್ತದ. ನಂತರ ಹೋದಂತೆ ಹೋದಂತೆ ಏನಾಗ್ತದ್ರಿ, ಆತನಿಗೆ ಬೆಂಕಿಯ ಒಂದು ಪರಿಚಯ ಆಗ್ತಾ ಬರ್ತೈತಿ. ಇಷ್ಟು ಮಾಹಿತಿ ಹಳೆ ಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ ನೋಡ್ರಿ. ಗಡ್ಡೆ ಗೆಣಸುಗಳನ್ನು ತಿಂತಿದ್ದ, ಗವಿ ಕಲ್ಲಾಸರೆಗಳಲ್ಲಿ ವಾಸ ಮಾಡ್ತಿದ್ದ, ತನಗೆ ಹೆಂಗೆ ಚಾಕು, ಕಲ್ಲುಳಿ, ಮಳೆ ಮುಂತಾದ ದೊಡ್ಡ ದೊಡ್ಡ ಉಪಕರಣಗಳನ್ನು ಕಲ್ಲುಗಳಿಂದ ತಯಾರಿಸಿ ಆತನ ಬಳಕೆ ಮಾಡ್ತಿದ್ದ. ತದನಂತರ ಅವನಿಗೆ ಹಣ್ಣು ಹಂಪಲುಗಳು ಸಿಗುವುದು ಕಮ್ಮಿ ಆಗೋದ್ರಿಂದ ನಂತರ ಏನು ಮಾಡಿದ್ರಿ, ಬೇಟೆಯಾಡೋದನ್ನು ಅಭ್ಯಾಸ ಮಾಡ್ಕೊಂಡ ಹಸಿ ಮಾಂಸವನ್ನು ತಿಂತಿದ್ದ. ಇದೊಂದು ಪಾಯಿಂಟ್ ನೆನ್ಪಿಟ್ಕೋರಿ. ಆನಂತರ ಹೋಗ್ತಾ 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 ಏನಾಯ್ತು ರೀ, ಬೆಂಕಿಯ ಪರಿಚಯ ಮನುಷ್ಯನಿಗೆ ಆಗ್ತಾ ಹೋಯಿತು. ನಂತರ ಹಳೆಯ ಶಿಲಾಯುಗದ ಪ್ರಮುಖ ನೆಲೆಗಳು, ಇದರ ಮೇಲೆ ತುಂಬ ಸಲ ಕ್ವಶನ್ ಆಗ್ತೈತಿ. ಮಧ್ಯಪ್ರದೇಶದ ಬೋಲಾನ್ ಕಣಿವೆ ನೆನ್ಪಿಟ್ಕೋರಿ, ಮಧ್ಯಪ್ರದೇಶದ ಬೋಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಮತ್ತು ಬೈಚಬಾಳ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ಪ್ರತಿ ಎಕ್ಸಾಮ್ದಾಗ ಇದೆ ಅಂತಲ್ಲ, ಪ್ರತಿಯೊಂದು ಎಕ್ಸಾಮ್ದಾಗೂ ಇದು ಕ್ವಶನ್ ಆಗೈತಿ ಮತ್ತು ಮುಂದೆನೂ ಆಗ್ತದ. ಆನಂತರ ಆಂಧ್ರ ಪ್ರದೇಶದ ಕರ್ನೂಲ, ಅಮರಾವತಿ, ತಮಿಳುನಾಡಿನ ಹತ್ತಿರಾಮಪಕ್ಕಂ ಮುಂತಾದವುಗಳು ಸಾಮಾನ್ಯವಾಗಿ ಹಳೆಯ ಶಿಲಾಯುಗದ ಕಾಲವನ್ನು 5 ಲಕ್ಷ ವರ್ಷಗಳಿಂದ ಹಿಡಿದು 12,000 ವರ್ಷಗಳ ಅಂಥೇಳಿ ಅಳತೆಯನ್ನು ಮಾಡ್ತಾರೆ. ಅಂತಂದ್ರೆ ಅದರ ಕಾಲಾವಧಿ ಎಷ್ಟು ಅಂತಂದ್ರೆ 5 ಲಕ್ಷ ವರ್ಷಗಳಿಂದ 12,000 ವರ್ಷಗಳಂತೇಳಿ ಅದನ್ನು ಡಿಫ್ರೆನ್ಸಿಯೇಟ್ ಮಾಡ್ಕೋತ ಬಂದಾರ ಇತಿಹಾಸಕಾರರು. ಇಷ್ಟು ನಮಗೆ ಸಿಗ್ತಕ್ಕಂಥ ಮಾಹಿತಿ 6ನೇ ತರಗತಿಯಲ್ಲಿ ಇರ್ತಕ್ಕಂಥ. ನೋಡಿ ಎಷ್ಟು ಮಾಹಿತಿ ಐತೆ ನೋಡ್ರಿ ಅದ್ರಾಗ. ಇನ್ನು ಮಧ್ಯ ಶಿಲಾಯುಗಕ್ಕೆ ಬಂದ್ವಿ ಅಂತಂದ್ರೆ ಇದನ್ನು ಮೆಸೋಲಿಥಿಕ್ ಏಜ್ ಅಂತ ಕರಿತೀವಿ. ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರ ಕಾಲವಾಗಿದೆ. ನೋಡ್ರಿ, ಈ ಮಧ್ಯಶಿಲಾಯುಗವನ್ನು ಮೆಸೋಲಿಥಿಕ್ ಏಜ್ ಅಂತ ಕರಿತೀವಿ. ಇದು ಬಹಳ ಇಂಪಾರ್ಟೆಂಟ್ ರೀ. ಹಳೆಯ ಶಿಲಾಯುಗ ಮತ್ತು ನವಶಿಲಾಯುಗದ ನಡುವಿನ ಸ್ಥಿತ್ಯಂತರ ಕಾಲವಾಗಿದೆ. ಇದು FDA question ರೀ, ನೆನ್ಪಿಟ್ಕೋರಿ. ನೋಡ್ರಿ, ಹಳೆಯ ಶಿಲಾಯುಗ ಮತ್ತು ಹೊಸ ಶಿಲಾಯುಗದ ನಡುವಿನ ಸ್ಥಿತ್ಯಂತರವಾಗಿರ್ತಕ್ಕಂಥ ಕಾಲ ಅಂತಂದ್ರೆ ಮಧ್ಯ ಶಿಲಾಯುಗ. ಭಾರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಗಳು ರೀ. ಒಂದೊಂದು ಪಾಯಿಂಟ್ನು ಎಕ್ಸಾಮ್ ಗೌರ್ಮೆಂಟ್ ಬುಕ್ಸಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಪಾಯಿಂಟ್ನು ಕ್ವಶನ್ ಆಗ್ತಿರ್ತವ, ಅದಕ್ಕೆ ನಾವು ಸೂಕ್ಷ್ಮವಾಗಿ ಓದ್ಕೋಬೇಕು. ಎಸ್, ಇನ್ನು ಈ ಕಾಲದ ಮಾನವನು ದೊಡ್ಡ ದೊಡ್ಡ ಶಿಲಾ ಉಪಕರಣಗಳ ಬದಲು ಕೌಶಲ್ಯ ಭರಿತ ಸಣ್ಣ ಸಣ್ಣ ಬಳಸ್ತಿದ್ದಾರೆ. ಆದ್ರ ಹಳೆ ಶಿಲಾಯುಗದಲ್ಲಿ ಏನು ಮಾಡ್ತಿದ್ದ ಮನುಷ್ಯ, ತನಗೆ ಹೆಂಗೆ ಗೊತ್ತಾತಲ್ಲ ದೊಡ್ಡ ದೊಡ್ಡ ಕಲ್ಲುಗಳನ್ನು ಬಳಸ್ತಿದ್ದ. ಆದ್ರ ಬರ್ಬರ್ತಾ ಅವನ ಮೆದುಳಿನ ಗಾತ್ರದಲ್ಲಿ ಬೆಳವಣಿಗೆಯಾಗಿ, ವಿಚಾರ ಶಕ್ತಿಯಲ್ಲಿ ಬೆಳವಣಿಗೆಯಾಗಿ ಆತ ಏನು ಮಾಡ್ತಾನ್ರಿ, ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಕೌಶಲ್ಯ ಭರಿತವಾಗಿರ್ತಕ್ಕಂಥ ಸಣ್ಣ ಸಣ್ಣ ಆಯುಧಗಳನ್ನು ಬಳಸಲು ಆರಂಭಿಸ್ತಾನ. ಅದನ್ನು ಸೂಕ್ಷ್ಮ ಶಿಲಾಯುಗ ಅಥವಾ ಮೈಕ್ರೋಲಿಥಿಕ್ ಏಜ್ ಅಂತೇಳಿ ಈ ಒಂದು ಕಾಲಘಟ್ಟವನ್ನು ನಾವು ಕರಿತೀವಿ. ಮೈಕ್ರೋಲಿಥಿಕ್ ಏಜ್ ಅಂತೇಳಿ ಕರಿತಾ ಬರ್ತೀವಿ. ಇಲ್ಲಿ ಕಿರು ಆಯುಧಗಳನ್ನು ಬಾಣದ ತುದಿಗೆ ಅಥವಾ ಕಟ್ಟಿಗೆಯ ತುದಿಗೆ ಸಿಕ್ಕಿಸಿ ಭರ್ಚಿಯಂತೆ ಬಳಸ್ತಕ್ಕಂಥ ಕೌಶಲ್ಯವನ್ನು ಮಾನವ ಕಲಿತಾನ. ನೋಡ್ರಿ, ಹೆಂಗಿದ್ದ ಮೊದಲ, ಈಗ ಹೆಂಗೆ ಹಾಕೋದ್ ಬರಾಕತ್ತಾನಲ್ಲ, ಇದೇ ನಮಗ ಶಿಲಾಯುಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ. ನೋಡ್ರಿ, ಆಹಾರ ಧಾನ್ಯಗಳನ್ನು ಸಂಗ್ರಹಿಸುತ್ತಿದ್ದ. ಅನೇಕ ವೇಳೆ ಹಸಿವಿನಿಂದ ಏನ್ರಿ ಹಸುವು ಆಗಿದ್ದ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಂದರ್ಭದಾಗ ಅವನಿಗೆ ಆಹಾರ ಸಿಗ್ತಿರ್ಲಿಲ್ಲ. ಅಂಥ ಟೈಮ್ದಾಗ ಒಂದು ಮಾರ್ಗವನ್ನು ಕಂಡುಕೊಡ್ತಾನ. ಬೇಟೆಯ ಸಂದರ್ಭದಲ್ಲಿ ಗಾಯಗೊಂಡು ಬದುಕುಳಿದಿರತಕ್ಕಂಥ ಪ್ರಾಣಿಗಳನ್ನು ಅಥವಾ ಮರಿಗಳನ್ನು ತಂದು ತನ್ನೊಟ್ಟಿಗೆ ಸಾಕ್ತಾ ಇರ್ತಾನೆ. ಯಾಕಂದ್ರೆ ಎಲ್ಲ ಟೈಮ್ದಾಗ ಬೇಟೆಯಾಡಿ ಅದು ಆಹಾರ ಸಿಗಂಗಿಲ್ಲ. ಕೆಲವೊಂದು ಕಡೆ ವಲಸೆ ಹೋಗುವ ಟೈಮ್ನಲ್ಲಿ ಅವನಿಗೆ ಏನೂ ಸಿಗ್ತಿರಂಗಿಲ್ಲ. ಅಂಥ ಟೈಮ್ದಲ್ಲಿ ಏನು ತಾನು ಬೇಟೆಯಾಗಿ ಉಳಿದಿರ್ತಕ್ಕಂಥ ಪ್ರಾಣಿಗಳಿರ್ತಾವಲ್ಲ, ಅದನ್ನು ಸಾಕ್ತಿದ್ದ. ಅಲ್ಲಿಂದನೇ ಏನಾಗ್ತೈತ್ರಿ, ಪಶು ಸಂಗೋಪನೆಗೆ ಇದು ಚಾಲನೆ ಆಗ್ತೈತಿ. ಇದು ನೋಡ್ರಿ ಎಷ್ಟು ಚಂದ ಅದ ಪಾಯಿಂಟ್ಗಳು. ಇದು ಪಶು ಸಂಗೋಪನೆಯನ್ನು ಚಾಲನೆ ಕೊಡ್ತದ. ಇನ್ನು ನಿಧಾನವಾಗಿ ಪಶುಪಾಲನೆಗೆ ಚಾಲನೆ ಕೊಟ್ಟಿತು. ಮಧ್ಯಶಿಲಾಯುಗದ ಮಾನವನು ತಮ್ಮ ಪಶುಗಳ ಆಹಾರಕ್ಕಾಗಿ ನಿರಂತರವಾಗಿ ಅಲೆದಾಡುತ್ತಿದ್ದ. ಬಿಡುವಿನ ವೇಳೆಯಲ್ಲಿ ಬೀಡು ಬಿಟ್ಟ ಸ್ಥಳಗಳ ಕಲ್ಲಾಸರೆಗಳ ಮೇಲೆ ಚಿತ್ರಗಳನ್ನು, ಭಾಳ ಭಾರಿ ಇಂಪಾರ್ಟೆಂಟ್ ಪಾಯಿಂಟ್ ಇದು, ಚಿತ್ರಗಳನ್ನು ಪ್ರಾಣಿಗಳ ಚರ್ಮಗಳನ್ನು ತಮ್ಮ ಮೈಮೇಲೆ ಹೊದಿಕೆಯಾಗಿ ಬಳಸ್ತಿದ್ದ. ಬೆಂಕಿಯ ಪರಿಚಯ ಚೆನ್ನಾಗಿ ಇತ್ತು, ಮೊದಲೇ ಇತ್ತು, ಇನ್ನಷ್ಟು ಇಲ್ಲಿ ಡೆವಲಪ್ಮೆಂಟ್ ಆಗ್ತದ. ಇಷ್ಟು ಏನೈತ್ರಿ ನಮಗೆ ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ. ಇಲ್ಲಿ ಏನು ಮೇನ್ ಪಾಯಿಂಟ್ ನೆನ್ಪಿಟ್ಕೋಬೇಕಂದ್ರೆ ಈ ಮಧ್ಯಶಿಲಾಯುಗದಲ್ಲಿ ಒಂದು ಇದನ್ನು ಮೈಕ್ರೋಲಿಥಿಕ್ ಏಜ್ ಅಂತ ಕರಿತೀವಿ. ಅಲ್ಲಿ ಸಣ್ಣ ಸಣ್ಣ ಕಲ್ಲುಗಳನ್ನು ಬಳಸ್ತಿದ್ದ. ತದನಂತರ ಮತ್ತೆ ಬೆಂಕಿಯ ಚೆನ್ನಾಗಿ ಪರಿಚಯ ಆಗ್ತದೆ ಇಲ್ಲಿ. ಆನಂತರ ಕಲ್ಲಾಸರೆಗಳಲ್ಲಿ ಏನು ಬದುಕ್ತಿದ್ನಲ್ಲ, ವಾಸ ಮಾಡ್ತಿದ್ನಲ್ಲ, ಅದರೊಂದಿಗೆ ಪ್ರಾಣಿಗಳನ್ನು ತನ್ನೊಂದಿಗೆ ಸಾಕಕ್ಕೆ ಆರಂಭ ಮಾಡ್ದ. ಆ ಪ್ರಾಣಿಗಳನ್ನು ಸಾಕಕ್ಕೆ ಆರಂಭ ಮಾಡೋದ್ರಿಂದ ಏನಾಗ್ತದೆ ಇಲ್ಲಿ ಯಾವ ಒಂದು ಪರಿಚಯ ಆಗ್ತೈತಿ, ಪಶು ಸಂಗೋಪನೆಗೆ ಇಲ್ಲಿ ಚಾಲನೆ ಆಗ್ತದ. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಇನ್ನೊಂದು ಮಾಹಿತಿ ಅಂತಂದ್ರೆ ಇಲ್ಲಿ ಸ್ಥಳಗಳು ಬಹಳ ಇಂಪಾರ್ಟೆಂಟ. ಮಧ್ಯಪ್ರದೇಶದ ಭೀಮ್ಬೆಟ್ಕ, ಆದಮ್ಗರ್ ನೆನ್ಪಿಟ್ಕೋರಿ. ಮಧ್ಯಪ್ರದೇಶದ ಭೀಮ್ಬೆಟ್ಕ, ಆದಮ್ಗರ, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೋರ, ಗಣೇಶ್ವರ, ಪಶ್ಚಿಮ ಬಂಗಾಳದ ಬೀರ್ಭಾನ್ಪುರ, ಆಂಧ್ರ ಪ್ರದೇಶದ ವಾನ್ಪಸಾರಿ, ಉತ್ತರ ಪ್ರದೇಶದ ಸರಾಯ್ ನಹರ್ ರಾಯ್, ಮಹದಾಯ ಮುಂತಾದವುಗಳು ಮಧ್ಯಶಿಲಾಯುಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳಗಳಾಗಿರ್ತಾವ. ಇನ್ನು ಈ ಕಾಲವನ್ನು 12,000 ವರ್ಷಗಳಿಂದ ಹಿಡಿದು 9,000 ವರ್ಷಗಳವರೆಗೆ ಇದ್ದಿರಬಹುದು ಅಂತ ಹೇಳಿ ನಾವು ಸಾಮಾನ್ಯವಾಗಿ ಗುರುತಿಸ್ತೀವಿ. ಅದು ಹೆಂಗೆ 12 ಲಕ್ಷ, ಇದು 9 ಎಷ್ಟು ರೀ ಹಳೇದು ಇಲ್ಲ ಅದು ನೋಡ್ರಿ. 5 ಲಕ್ಷದಿಂದ ಹಿಡಿದು 12,000 ತನಕ ಇದು ಇತ್ತಲ್ಲ, ಅದೇ ರೀತಿಯಾಗಿ ಇದು ಎಲ್ಲಿಂದ ಎಲ್ಲಿ ತನ ಅಂತಂದ್ರೆ 9,000ಲಿಂದ ಹಿಡ್ಕೊಂಡು 12,000 ವರ್ಷಗಳಿಂದ 9,000 ವರ್ಷಗಳ ಇದರಿಗೆ 12,000ಲಿಂದ 9,000 ವರ್ಷಗಳವರೆಗೆ ಇದರ ಒಂದು ಪೀರಿಯಡ್ ಇತ್ತು ಅಂತ ಹೇಳಿ ಇತಿಹಾಸಕಾರರು ಗುರುತನ್ನ ಮಾಡಿದ್ದಾರೆ. ನೇರವಾಗಿ ನವಶಿಲಾಯುಗಕ್ಕೆ ಸಂಬಂಧಪಟ್ಟಂತೆ ಮಧ್ಯಶಿಲಾಯುಗದ ಮಾನವ ಪಶುಪಾಲಕನಾಗಿದ್ದರಿಂದ ಪಶುಗಳಿಗೆ ಆಹಾರ ಬೇಕಲ್ಲ, ಮತ್ತೀಗ ಪಶು ಸಂಗೋಪನೆಯನ್ನ ಆರಂಭ ಮಾಡ್ದ, ಅವನಿಗೆ ಆಹಾರದ ಅವಶ್ಯಕತೆ ಬೇಕು. ಆಹಾರ ಅವಶ್ಯಕತೆ ಬೇಕಂತಂದ್ರೆ ಅವನು ತನಗೆ ತಿಳಿದಂಗ ಆಹಾರ ಧಾನ್ಯಗಳನ್ನ ಸಂಗ್ರಹ ಮಾಡಕತ್ತ, ಬಿತ್ತಾಕತ್ತ, ಆ ಒಂದು ಆಹಾರ ಉತ್ಪಾದನೆಗೆ ಮುಂದಾಗ್ತಾನ. ನದಿ ತೀರದಲ್ಲಿ ಫಲವತ್ತಾದ ಮೆಕ್ಕಲ ಭೂಮಿಯಲ್ಲಿ ಕೃಷಿಯನ್ನು ಆರಂಭ ಮಾಡ್ತಾನೆ. ಈ ರೀತಿ ಏನಾಗ್ತದ್ರಿ, ಕೃಷಿಯ ಪರಿಚಯ ಏನು ನವಶಿಲಾಯುಗದಲ್ಲಿ ಆಗ್ತದ. ಇದು ಭಾರಿ ನೋಡ್ರಿ, ಭಾಳಷ್ಟು ಕಡೆ ಅಡ್ಡಾಡೋದು ಬಿಟ್ಟು ಒಂದೇ ಕಡೆ ನೆಲೆ ನಿಂದ್ರಾಕ ಪ್ರಯತ್ನ ಮಾಡ್ತಾನೆ. ಯಾಕಂದ್ರೆ ಆಹಾರ ಬೆಳಿತಾನ ಅಂತಂದ್ರೆ ಅಲ್ಲಿ ಬೆಳಿಬೇಕಂದ್ರೆ ಅಲ್ಲಿ ಆ ಮನುಷ್ಯ ನಿಂದಿರ್ಬೇಕಾಗ್ತೈತಿ. ನಿಂತು ನದಿಗಳ ದಡದಲ್ಲಿ, ಕೆರೆಗಳ ದಡದಲ್ಲಿ, ನೀರು ಎಲ್ಲಿ ಆದ, ಫಲವತ್ತಾಗಿರ್ತಕ್ಕಂಥ ಭೂಮಿ ಎಲ್ಲೈತಿ, ಅಲ್ಲಿ ಆ ಮನುಷ್ಯ ಬದುಕಾಕ ಆರಂಭ ಮಾಡ್ತಾನೆ. ಅಲ್ಲಿಂದ ಏನಾಗ್ತೈತ್ರಿ, ನಮಗ ಕೃಷಿಯ ಪರಿಚಯವಾಗ್ತೈತಿ. ಎಸ್, ಕೃಷಿ ಸಂಸ್ಕೃತಿ ನಾಗರಿಕತೆ ಉದಯಕ್ಕೆ ಇದೇ ಕಾರಣವಾಗ್ತದ. ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು, ಇದು ಕ್ವಶನ್ ಆಗೈತ್ರಿ, ಭಾಳ ಇಂಪಾರ್ಟೆಂಟ್. ಭಾರತದ ಉಪಖಂಡದಲ್ಲಿ ಕೃಷಿಯ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಕಂಡು ಬಂದಿವೆ. ಇಲ್ಲಿನ ಜನರು ವಾಸಕ್ಕೆ ಒಣ ಇಟ್ಟಿಗೆಗಳಿಂದ ಮನೆಗಳನ್ನ ನಿರ್ಮಿಸಿದ್ದಾರೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ಇನ್ನು ಕಾಶ್ಮೀರದ ಬುರ್ಜ್ ಹೋಮ್ ಪ್ರದೇಶದ ಜನರು ನೆಲದೊಳಗೆ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದರು. ಕಾಶ್ಮೀರದ ಬುರ್ಜ್ ಹೋಮ್ ಎಂತಕ್ಕಂಥ ಪ್ರದೇಶದ ಜನರು ನೆಲದಲ್ಲಿನೇ ಗುಹೆಗಳನ್ನು ನಿರ್ಮಿಸಿಕೊಂಡಿದ್ದರು ಅಂತಕ್ಕಂಥ ಮಾಹಿತಿನೂ ನಮಗಿಲ್ಲಿ ಸಿಗ್ತಾ ಬರ್ತೈತಿ. ಕೃಷಿಯಲ್ಲಿ ಉತ್ಪಾದಿಸಿದ ಧಾನ್ಯಗಳನ್ನು ಸಂಗ್ರಹಿಸುವ ಸಮಸ್ಯೆ ಎದುರಾದಾಗ ಕೈಯಿಂದ ಮಡಿಕೆ ಮಾಡ್ತಕ್ಕಂಥ ವಿಧಾನವನ್ನು ಇಲ್ಲಿ ಕಂಡುಕೊಂಡರು.
ಅದೇ ರೀತಿಯಾಗಿ ಹರಿಯುವ, ಕುಟ್ಟುವ, ಬೀಸುವ ಸಾಧನಗಳು ಇಲ್ಲಿ ಒಂದೊಂದಾಗಿ ಬಳಕೆ ಆಕೋತ್ ಬಂದು. ಈ ಕಾಲದಲ್ಲಿ ಆರಂಭಿಕ ಹಳ್ಳಿಗಳು ಏಳಿಗೆಗೆ ಬಂದು ನಂತರ ನಂತರ ನೋಡ್ರಿ, ಹಳೆಯ ಶಿಲಾಯುಗದಲ್ಲಿ ಮಾನವ ಹೆಂಗಿದ್ದ, ಮಧ್ಯ ಶಿಲಾಯುಗಕ್ಕೆ ಯಾವ ರೀತಿ ಬಂದ, ನಂತರ ಹೊಸ ಶಿಲಾಯುಗಕ್ಕೆ ಬಂದಂತೆ ಬಂದಂತೆ ಅವನಲ್ಲಿ ಯಾವ ರೀತಿ ಬದಲಾವಣೆಗಳು ಆಗ್ತಾ ಬಂದು. ನಂತರ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ಚಕ್ರದ ಪರಿಚಯವಾದ ನಂತರ ಇಲ್ಲಿ ಚಕ್ರದ ಪರಿಚಯ ಆಗ್ತೈತಿ. ಆ ಚಕ್ರದ ಪರಿಚಯ ಆದ ನಂತರ ಗುಣಾತ್ಮಕ ಮತ್ತು ವೈವಿಧ್ಯಮಯವಾಗಿರ್ತಕ್ಕಂಥ ಮಡಿಕೆಗಳ ತಯಾರಿಕೆ ಸಾಧ್ಯವಾಯಿತು. ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್. ಈ ಕಾಲದಲ್ಲಿ ಕಲ್ಲಿನ ಆಯುಧಗಳನ್ನು ಚೆನ್ನಾಗಿ ಉಜ್ಜಿ ನಯಗೊಳಿಸಲು ಬಳಸುತ್ತಿದ್ದರು. ಇನ್ನು ಇಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳು ಬರ್ತಾವ. ಬಳ್ಳಾರಿ ಸಮೀಪದ ಸಂಗನಕಲ್ಲು, ಇದು ಪ್ರಶ್ನೆ ಆಗೈತಿ, ಭಾಳಷ್ಟು competitive examದಾಗ ಇದು ಪ್ರಶ್ನೆ ಆಗೈತಿ. ಬಳ್ಳಾರಿ ಸಮೀಪದ ಸಂಗನಕಲ್ಲು ಆಯುಧ ಉತ್ಪಾದನಾ ನೆಲೆಯಾಗಿತ್ತು. ನೆನಪಿರ್ಲಿ, ನವಶಿಲಾಯುಗದಲ್ಲಿ ಬಳ್ಳಾರಿ ಸಮೀಪದಲ್ಲಿರ್ತಕ್ಕಂಥ ಕರ್ನಾಟಕದ ಸಂಗನಕಲ್ಲು ಎಂತಕ್ಕಂಥ ಪ್ರದೇಶ ಆಯುಧ ಉತ್ಪಾದನಾ ನೆಲೆಯಾಗಿತ್ತು. ವಿಶೇಷವಾಗಿ ಕೈಗೊಡಲಿ, ಮೂಳೆಗಳಿಂದ ತಯಾರಿಸಿರ್ತಕ್ಕಂಥ ಆಯುಧಗಳನ್ನು ಇಲ್ಲಿ ಮನುಷ್ಯ ಬಳಸ್ತಿದ್ದ. ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ತನೂರು, ಬಿಹಾರದ ಜಿರಾಂಡ್ ಮುಂತಾದ ಕಡೆಗಳಲ್ಲಿ ನವಶಿಲಾಯುಗದ ನೆಲೆಗಳು ಕಂಡುಬಂದಿವೆ. ಸಾಮಾನ್ಯವಾಗಿ ಇದರ ಕಾಲವನ್ನು 9500 ವರ್ಷಗಳವರೆಗೆ ಅಂಥೇಳಿ ನಾವು ಅಂದಾಜನ್ನ ಮಾಡ್ತೀವಿ. ಅಂತಂದ್ರೆ ಇದು ಟೈಪ್ ಮಿಸ್ಟೇಕ್ ಆಗೈತಿ. 9000ಲಿಂತ ಹಿಡ್ಕೊಂಡು 5000 ತನ ಇದು ಹೊಸ ಶಿಲಾಯುಗ ಕಾಲ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ಇನ್ನು ಲೋಹಯುಗಕ್ಕೆ ಬಂದಂಗ ಮುಂದೆ ಬರ್ತಕ್ಕಂಥ ಕಾಲಘಟ್ಟನೆ ಲೋಹಯುಗ. ನವಶಿಲಾಯುಗದ ಕೊನೆಯ ಕಾಲಕ್ಕೆ ಈ ಲೋಹಯುಗ ಬರ್ತಾ ಹೋಗ್ತೈತಿ. ಮಾನವನು ಮೊದಲು ಬಳಸಿರ್ತಕ್ಕಂಥ ಲೋಹ ತಾಮ್ರ. ಕ್ವಶನ್ ನೆನಪಿಟ್ಟುಕೋರಿ, ಮಾನವನು ಮೊದಲು ಬಳಸಿರ್ತಕ್ಕಂಥ ಲೋಹ ತಾಮ್ರ. ತಾಮ್ರಕ್ಕೆ ತವರನ್ನ ಸೇರಿಸಿ ಕಂಚನ್ನು ಉತ್ಪಾದಿಸುವುದನ್ನ ಇಲ್ಲಿ ಮನುಷ್ಯ ಏನ್ ಮಾಡ್ತಾನ್ರಿ, ಕಂಡುಹಿಡಿತಾ ಬರ್ತಾನ. ಇನ್ನು ನೆಕ್ಸ್ಟ್ ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತೇಳಿ ಒಂದು ಎರಡು ಪಾಯಿಂಟ್ ಬರ್ತಾವೆ. ಇದನ್ನು ಒಂಚೂರು ನೋಡ್ಕೊಂಡ್ಬಿಡಮ್, ಪೂರ್ತಿಯಾಗಿರ್ತಕ್ಕಂಥ ಮಾಹಿತಿ ನಮಗೆ ಸಿಕ್ಕಂಗಾಗ್ತವ. ತಾಮ್ರ ಮತ್ತು ಕಂಚಿನ ಆಯುಧಗಳ ಪ್ರಮಾಣ ಅತ್ಯಲ್ಪವಾಗಿದ್ದರಿಂದ ಅವುಗಳ ಜೊತೆ ಜೊತೆಯಲ್ಲೇ ಶಿಲಾಯುಧಗಳು ಮುಂದುವರಿತಾ, ಅಂದ್ರೆ ಇದ್ರ ಗೊಡಂದೆಯೇ ಮತ್ತೇನಾಗ್ತೈತ್ರಿ, ಶಿಲಾಯುಧನು ಮುಂದುವರಿತಾ ಹೋಗ್ತಾವ. ಆದ್ದರಿಂದ ಈ ಕಾಲವನ್ನು ತಾಮ್ರ ಮತ್ತು ಕಂಚಿನ ಶಿಲಾಯುಗ ಅಂತೇಳಿ ನಾವು ಕರಿತಾ ಬರ್ತೀವಿ. ಇನ್ನು ಇಲ್ಲಿ ಏನಾಗ್ತೈತಿ, ಇದು 5000 ವರ್ಷಗಳೊಂದಿಗೆ ಕಂಡು ಬರ್ತಂದ್ರೆ 5000 ಈಗೇನ 5000 ವರ್ಷಗಳ ತನ ಆಯ್ತಲ್ಲ, ಅದರ ಮುಂದಿನ ಕಾಲಘಟ್ಟದಲ್ಲಿ ಈ ಒಂದು ಯುಗ ಕಂಡು ಬರ್ತದ. ಕೃಷಿ ಮತ್ತು ಪಶುಪಾಲನೆಯಲ್ಲಿ ಪ್ರಧಾನವಾಗಿರ್ತದ. ಚಕ್ರಗಳಿಂದ ಮಾಡಿರ್ತಕ್ಕಂಥ ಅಲಂಕೃತ ಮಡಿಕೆಗಳು ಈ ಕಾಲದಲ್ಲಿ ಕಂಡು ಬರ್ತಾವ. ತಾಮ್ರದ ಉಪಕರಣಗಳು, ಆಭರಣಗಳು ಇಲ್ಲಿ ದೊರಕಿವೆ. ಇತಿಹಾಸಕಾರರಿಗೆ ಇಲ್ಲಿ ತಾಮ್ರದ ಉಪಕರಣಗಳು ಮತ್ತು ಆಭರಣಗಳು ದೊರಕಿವೆ. ಭೂಮಿಯನ್ನು ಆಳವಾಗಿ ಊರಲು ಮತ್ತು ಅರಣ್ಯ ಕಡಿದು ಕೃಷಿ ಭೂಮಿಯಾಗಿ ಪರಿವರ್ತಿಸಲು ಕಂಚಿನ ಉಪಕರಣಗಳು ನೆರವಾಗ್ತವ. ಅಂದ್ರೆ ಇಲ್ಲಿ ಕಲ್ಲಿಗಿಂತ ಸ್ವಲ್ಪ ಕಂಚು ಸ್ಟ್ರಾಂಗ್ ಇರ್ತದ.
ಅದರಿಂದ ಏನು ಮಾಡ್ತಾನ್ರಿ, ಕೃಷಿಯಲ್ಲಿ ಜಾಸ್ತಿ ಜಾಸ್ತಿ ಆ ಒಂದು ಸಾಮಾನುಗಳನ್ನು ಉಪಯೋಗಿಸ್ಲಿಕ್ಕೆ ಇಲ್ಲಿ ಮನುಷ್ಯ ಮುಂದಾಗ್ತಾನ. ಅದ ನಂತರ ಏನಾಗ್ತದ್ರಿ, ಇಲ್ಲಿ ಆಹಾರ ಪದಾರ್ಥಗಳ ಉತ್ಪಾದನೆ ಹೆಚ್ಚಾಗ್ತೈತಿ. ಆಹಾರ ಪದಾರ್ಥಗಳ ಉತ್ಪಾದನೆ ಹೆಚ್ಚಾಗಿಂದ ಪ್ರದೇಶಗಳ ಏನಾಗ್ತದ್ರಿ, ಅದನ್ನು ಕಾಪಾಡಬೇಕಲ್ಲ. ಅದನ್ನು ಒಂದು ಪ್ರದೇಶದಲ್ಲಿ ಆಹಾರ ಉತ್ಪಾದನೆ ಜಾಸ್ತಿ ಆಗ್ತದಂತಂದ್ರೆ ಅದನ್ನು ರಕ್ಷಣೆ ಮಾಡಬೇಕು. ಈ ಒಂದು ಕಾರಣದಿಂದನೇ ಭಾರತದ ವಾಯುವ್ಯ ಭಾರತದಲ್ಲಿ ಸಿಂಧೂ ಮತ್ತು ಅದರ ಉಪನದಿಗಳ ಕೊಳ್ಳದಲ್ಲಿ ಹರಪ್ಪ ನಾಗರಿಕತೆ ಎಂತಹ ಬೃಹತ್ ನಾಗರಿಕತೆಗಳು ಕಂಡು ಬರ್ತಾವ ನೋಡ್ರಿ. ಇಷ್ಟು ಹಳೆಯ ಶಿಲಾಯುಗದಿಂದ ತಿಳ್ಕೊಂಡು ಮಾನವ ಯಾವ ರೀತಿ ಬೆಳವಣಿಗೆ ಆಗ್ತಾ ಬಂದ ನಂತರ ನಾವು ಎಲ್ಲಿಗೆ ಬಂದ್ವಿ, ಈಗ ಹರಪ್ಪ ನಾಗರಿಕತೆ ಅಂತ ಬೃಹತ್ ನಾಗರಿಕತೆ ತಲೆ ಎತ್ತಲು ಕಾರಣವಾಯಿತು. ಇದನ್ನೇ ನಾಗರಿಕತೆ ಕಾಲ, ನಾಗರಿಕತೆ ಮುಂದುವರೆದಿರ್ತಕ್ಕಂಥ ಕಾಲ ಅಂತ ಹೇಳಿ ನಾವು ಕರಿತಾ ಬರ್ತೀವಿ. ನಂತರ ಇದನ್ನೇ ಇತಿಹಾಸಕಾರರು ಭಾರತದ ಮೊಟ್ಟ ಮೊದಲ ನಾಗರಿಕತೆ ಅಂತಲೂ ಕರೆದಾರ. ಇನ್ನು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೆ ಹೋಲಿಸಿದಾಗ ಕಂಚಿನ ಬಳಕೆ ಹೆಚ್ಚಾಗಿರಲಿಲ್ಲ. ಕರ್ನಾಟಕದ ಹಳ್ಳೂರು ಪ್ಲೇಸ್ಗಳನ್ನು ನೆನಪಿಟ್ಕೋರಿ. ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗದ ಆಧಾರಗಳು ದೊರಕಿವೆ. ಇನ್ನು ಲಾಸ್ಟ್ ಒನ್ ಕಬ್ಬಿಣ ಯುಗಕ್ಕೆ ಸಂಬಂಧಪಟ್ಟಂತೆ ನಾಲ್ಕೇ ನಾಲ್ಕು ಪಾಯಿಂಟ್ ಅದಾವ. ಕಬ್ಬಿಣ ಅತ್ಯಂತ ಗಡುಸಾಗಿರ್ತಕ್ಕಂಥ ಲೋಹ. ದಕ್ಷಿಣ ಭಾರತದಲ್ಲಿ ತಾಮ್ರದ ಮೊದಲೇ ಬಳಕೆಯಲ್ಲಿ ಅಂದ್ರೆ ದಕ್ಷಿಣ ಭಾರತದಲ್ಲಿ ಜಾಸ್ತಿ ಬಳಕೆ ಆಗಿದ್ದು ತಾಮ್ರಕ್ಕೆ ಮೊದಲು ಕಬ್ಬಿಣನೇ, ನೆನ್ಪಿಟ್ಕೊಳ್ತಕ್ಕಂಥ ಪಾಯಿಂಟ್. ಕಬ್ಬಿಣವು 3500 ವರ್ಷದ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆಯಲ್ಲಿ ಬಂದಿತ್ತು. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ ನೋಡ್ರಿ. ಕಬ್ಬಿಣವು 3500 ವರ್ಷಗಳ ಹಿಂದೆಯೇ ದಕ್ಷಿಣ ಭಾರತದಲ್ಲಿ ಬಳಕೆಗೆ ಬಂದಿತ್ತು. ಈ ಕಾಲವನ್ನು ಬೃಹತ್ ಶಿಲಾಯುಗ ಸಾಂಸ್ಕೃತಿಕ ಕಾಲವೆಂದು ಕರೆಯಲಾಗಿದೆ. ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಕೃಷಿ ಕರಕುಶಲ ಉತ್ಪಾದನೆಗೆ ನೆರವಾಗ್ತವ. ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಳ್ಳುವಂತೆ ಕೃಷಿ ಚಟುವಟಿಕೆಗಳು ಗರಿಗೆರ್ತವೆ. ಜಾಸ್ತಿ ಜಾಸ್ತಿ ಕೃಷಿಯ ಒಂದು ಸರಕುಗಳು ಉತ್ಪಾದನೆ ಆಕೋತ ಹೋಗ್ತವ. ಹೆಚ್ಚುವರಿ ಉತ್ಪಾದನೆ ನಿಯಂತ್ರಿಸುವಾಗ ಅಂದ್ರೆ ಇದನ್ನೆಲ್ಲ ಕಂಟ್ರೋಲ್ ಮಾಡ್ಬೇಕಲ್ಲ. ಮತ್ತೀಗ ಎಲ್ಲ ಕೃಷಿ ಮಾಡಕ್ಕೆ ಕಲ್ತ, ಎಲ್ಲನೂ ಪ್ರಾಣಿ ಪಶುಪಾಲನೆಯನ್ನು ಕಲ್ತ, ಆಹಾರವನ್ನು ಸಂಗ್ರಹಣೆ ಮಾಡೋದನ್ನು ಕಲ್ತ, ಇದನ್ನೆಲ್ಲವನ್ನು ಮಾಡೋದ್ರಿಂದ ಜನಸಂಖ್ಯೆ ಹೆಚ್ಚಾಗ್ತೈತಿ, ಆ ಒಂದು ಸಮುದಾಯದ ಬೆಳವಣಿಗೆ ಹೆಚ್ಚಾಗ್ತೈತಿ. ಅದನ್ನು ರಕ್ಷಣೆ ಮಾಡಕ್ಕೆ ಒಬ್ರು ಬೇಕಲ್ಲ. ಇದರಿಂದ ಏನಾಗ್ತೈತ್ರಿ, ಹೆಚ್ಚುವರಿ ಇಲ್ಲಿ ಏನಾಗ್ತದ, ಈ ಒಂದು ಕಾರಣಗಳಿಂದಾಗಿ 2600 ವರ್ಷಗಳ ಹಿಂದೆಯೇ ಒಂದಿಷ್ಟು ಪ್ರದೇಶಗಳು ಉದಯವಾಗ್ತವ. ಅವುಗಳೇ ಗಣರಾಜ್ಯಗಳಂತ ಕರಿತೀವಿ. ಅವೆಲ್ಲವನ್ನ ಮತ್ತು ಸಮುದಾಯವನ್ನು ಕೂಡಿಸ್ಲಿಕ್ಕೆ ಒಂದು ಗುಂಪಾಯ್ತಂದ್ರೆ ಅದನ್ನೇ ನಾವು ಗಣರಾಜ್ಯಗಳಂತೆ ಕರಿತಾ ಬರ್ತೀವಿ. ಅನಂತರ ಯಾವುದು ಮೌರ್ಯ ಆಗಿರ್ಬೋದು, ನಂದ ಸಾಮ್ರಾಜ್ಯ ಆಗಿರ್ಬೋದು, ಪ್ರವರ್ಧಮಾನಕ್ಕೆ ನಂತರ ನಂತರ ಬರ್ತಾ ಹೋಗ್ತಾವ. ಕಬ್ಬಿಣ ಶಿಲಾಯುಗಕ್ಕೆ ಸೇರಿದಿರ್ತ ಕರ್ನಾಟಕದ ಪ್ರಮುಖ ನೆಲೆಗಳು ಯಾವ್ಯಾವ ಅಂತಂದ್ರೆ ಇಲ್ಲಿ ಹಿರಿಯ ಬೆನಕನಕಲ್ಲು, ಬ್ರಹ್ಮಗಿರಿ, ನಂತರ ಕೊಪ್ಪೆ ಹೆಗ್ಗಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಅನಂತರ ಗಡಿನಹಳ್ಳಿ, ಸಾವನದುರ್ಗ, ಹುತ್ತಿದುರ್ಗ, ಪಾಂಡವರ ದಿಣ್ಣೆ ಮೊದಲಾದವು ಈ ಒಂದು ಪ್ರಮುಖವಾಗಿರ್ತಕ್ಕಂಥ ಇದರ ನೆಲೆಗಳು. ನೋಡ್ರಿ ಪ್ಲೇಸ್ಗಳು ಇನ್ನೊಮ್ಮೆ ಹೇಳ್ತೀನಿ. ಹಿರಿಯ ಬೆನಕನಕಳ್ಳಿ, ಬ್ರಹ್ಮಗಿರಿ, ಕೊಪ್ಪ ಹೆಗ್ಗಡಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ, ಹಳ್ಳೂರು, ಗಡಿಗೇನಹಳ್ಳಿ, ಸಾವನದುರ್ಗ, ಹುತ್ರಿದುರ್ಗ, ಪಾಂಡವರ ದಿಣ್ಣೆ. ಇಷ್ಟು ಮಾಹಿತಿ ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಬಂತು, ಎಷ್ಟೊಂದು ಮಾಹಿತಿ ಈ ಒಂದು ಚಾಪ್ಟರ್ನಲ್ಲಿ ಬಂದದ ಅಂತಕ್ಕಂಥದ್ದು. ಓಕೆ, ಇದೇ ರೀತಿ ಇದು ತಿಳಿತಲ್ಲ, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಟಾಪಿಕ್. ಫಸ್ಟ್ಲಿಂತ್ರ ವೇಗವಾಗಿ ಇನ್ನೊಂದ್ಸಲ ರಿವಿಷನ್ ಮಾಡ್ಕೊಂಡ್ಬಿಡೋಣ. ಎಲ್ಲಿಂದ ನಾವು ಚಾಲೂ ಮಾಡಿದ್ವಿ, ಇಲ್ಲಿಂದ ಚಾಲೂ ಮಾಡಿದ್ವಿ. ಇತಿಹಾಸದಲ್ಲಿ ಕಾಲಗಣನೆ ಬೇಕೇ ಬೇಕು, ಅದನ್ನು ನಾವು ಸಾಮಾನ್ಯ ಶಕ, ಸಾಮಾನ್ಯ ಶಕ ಪೂರ್ವ ಅಂತೇಳಿ ನೋಡ್ಕೊತ ಬರ್ತೀವಿ. ಇನ್ನು ಆರಂಭಿಕ ಸಮಾಜಕ್ಕೆ ಬಂದ್ರೆ ಅಕ್ಷರಗಳ ಪರಿಚಯವಿಲ್ಲದೇ ಇರ್ತಕ್ಕಂಥ ಕಾಲವನ್ನು ಪ್ರಾಗೈತಿಹಾಸಿಕ ಕಾಲ ಅಂತ ಕರಿತೀವಿ. ಅಕ್ಷರಗಳ ಪರಿಚಯ ಇದ್ದು ಅದರ ಓದಾಕ ಬರೆಯಾಕ ಬರಲಿಲ್ಲ ಅಂತಂದ್ರೆ ಅದನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತ ಕರಿತೀವಿ. ಅಕ್ಷರಗಳ ಪರಿಚಯವಿದ್ದು ಸ್ಪಷ್ಟವಾಗಿ ಅದನ್ನು ಗುರುತಿಸಕ್ಕೆ ಬಂತಂದ್ರೆ ಅದನ್ನು ಇತಿಹಾಸ ಕಾಲ ಅಂತ ಕರಿತಾ ಬರ್ತೀವಿ. ಆನಂತರ ಬಂದಂತೆ ಶಿಲಾಯುಗವನ್ನು ಮೂರು ಪ್ರಕಾರಗಳಲ್ಲಿ ನಾವು ವಿಂಗಡಿಸ್ತೀವಿ: ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ಹಳೆಯ ಶಿಲಾಯುಗ ಮಾನವ ತನಗೆ ಹೆಂಗೆ ಮನ್ಸಿಗೆ ಬಂದಂಗೆ ಇರ್ತಿದ್ದ, ಬೇಟೆಗಳಲ್ಲಿ ಗುಡ್ಡಗಳಲ್ಲಿ, ಬೆಟ್ಟಗಳಲ್ಲಿ, ಗವಿಗಳಲ್ಲಿ ವಾಸ ಮಾಡ್ತಿದ್ದ, ಹಸಿ ಮಾಂಸನ ತಿಂತಿದ್ದ. ನಂತರ ಬಂದಂತೆ ಬಂದಂತೆ ಏನಾಗ್ತೈತ್ರಿ, ಹಣ್ಣು ಹಂಪಲನ್ನು ತಿನ್ನಾಕತ್ತ. ಬೆಂಕಿಯ ಪರಿಚಯ ಅವನಿಗೆ ಈ ಕಾಲಘಟ್ಟದಲ್ಲ, ನಂತರದಲ್ಲಿ ಕೊನೆಯ ಕಾಲಘಟ್ಟದಲ್ಲಿ ಹಳೆಯ ಶಿಲಾಯುಗದ ಆ ಅಂತ್ಯದಲ್ಲಿ ಅವನಿಗೆ ಬೆಂಕಿಯ ಒಂದು ಪರಿಚಯ ಆಗ್ತಾ ಬರ್ತೈತಿ. ಹೌದಾ? ಇಲ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ನೆಲೆಗಳಂತಂದ್ರೆ ಮಧ್ಯಪ್ರದೇಶದ ಬೋಲಾನ್ ಕಣಿವೆ, ಕರ್ನಾಟಕದ ಹುಣಸಗಿ ಮತ್ತು ಬೈಚಬಾಳ್ ಆಗಿರ್ಬೋದು, ಆಂಧ್ರ ಪ್ರದೇಶದ ಕರ್ನೂಲ, ಅಮರಾವತಿ, ತಮಿಳುನಾಡಿನ ಅತ್ತಿ ರಾಮಪಕ್ಕಂ ಮುಂತಾದವುಗಳು. ಇನ್ನು ಮಧ್ಯಶಿಲಾಯುಗಕ್ಕೆ ಬಂದಂದ್ರೆ ಇದನ್ನು ಮೈಕ್ರೋಲಿಥಿಕ್ ಏಜ್ ಅಂತ ಕರಿತೀವಿ, ಮೆಸೋಲಿಥಿಕ್ ಏಜ್ ಅಂತಲೂ ಇದನ್ನು ಕರಿತಾ ಬರ್ತೀವಿ. ಸೂಕ್ಷ್ಮವಾಗಿರ್ತಕ್ಕಂಥ ಕಲ್ಲನ್ನು ಇಲ್ಲಿ ಮಾನವ ಬಳಸಿದ್ದ, ತನ್ನೊಟ್ಟಿಗೆ ಪ್ರಾಣಿಗಳನ್ನು ಸಾಕುವುದನ್ನು ಕಲಿತ ಪಶುಸಂಗೋಪನೆ ಇಲ್ಲಿಂದ ಆರಂಭವಾಗ್ತದೆ. ಮಧ್ಯಪ್ರದೇಶದ ಭೀಮ್ಬೆಟ್ಗ, ಆದಂಗರ, ಕರ್ನಾಟಕದ ಬ್ರಹ್ಮಗಿರಿ, ಕನಗನಹಳ್ಳಿ, ರಾಜಸ್ಥಾನದ ಬಾಗೋರ, ಗಣೇಶವರ, ಪಶ್ಚಿಮ ಬಂಗಾಳದ ಬೀರ್ಭಾನ್ಪುರ, ಆಂಧ್ರ ಪ್ರದೇಶದ ವಾನ್ಪಸಾರಿ, ಉತ್ತರ ಪ್ರದೇಶದ ಸರಾಯ್ ನಹರ, ರಾಯ್ ಮಹದಾಯ ಮುಂತಾದ ಪ್ರದೇಶಗಳು ಈ ಒಂದು ಶಿಲಾಯುಗಕ್ಕೆ ಸಂಬಂಧಪಡ್ತಾವ. ಇನ್ನು ನವಶಿಲಾಯುಗ ಬಂದಂತಂದ್ರೆ ಮಧ್ಯ ಶಿಲಾಯುಗ ಮಾನವನು ಪಶುಪಾಲನೆ ಆಗಿದ್ದರಿಂದ ಇಲ್ಲಿ ಬರ್ತಾ ಬರ್ತಾ ಏನಾಗ್ತದ್ರಿ, ಅವನಿಗೆ ತಿಳುವಳಿಕೆ ಜಾಸ್ತಿ ಆಗ್ತಾ ಬರ್ತೈತಿ. ಇಲ್ಲಿ ನದಿ ತೀರದಲ್ಲಿ ಫಲವತ್ತಾಗಿರ್ತಕ್ಕಂಥ ಪ್ರದೇಶದಲ್ಲಿ ವಾಸ ಮಾಡೋದ್ರಿಂದ ಕೃಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಚಟುವಟಿಕೆಗಳು ಇಲ್ಲಿ ಆರಂಭವಾಗ್ತವ. ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಇಂಥ ಒಂದು ಕೃಷಿಯ ಆರಂಭಿಕ ಕುರುಹುಗಳು ಕಂಡುಬಂದವ. ಇನ್ನು ಕಾಶ್ಮೀರದ ಬುರ್ಜ್ ಹೋಮ್ ಅಂತಕ್ಕಂಥ ಪ್ರದೇಶದಲ್ಲಿ ಜನರು ನೆಲೆಗೊಳಿಸಲು ಗುಹೆಗಳನ್ನು ನಿರ್ಮಿಸಿರುವುದು ಅಂತಕ್ಕಂಥ ಮಾಹಿತಿಯಲ್ಲಿ ನಮಗೆ ಕಂಡು ಬರ್ತದ. ಬಳ್ಳಾರಿ ಸಮೀಪದ ಸಂಗನಕಲ್ಲು ಈ ರೀತಿಯ ಆಯುಧ ಉತ್ಪಾದಿಸ್ತಕ್ಕಂಥ ನೆಲೆಯಾಗಿತ್ತು. ಅಲ್ಲಿ ಆಯುಧಗಳನ್ನು ಜಾಸ್ತಿ ಉತ್ಪಾದನೆ ಮಾಡುವುದರಿಂದ ಬಳ್ಳಾರಿ ಸಮೀಪದಲ್ಲಿರ್ತಕ್ಕಂಥ ಸಂಗನಕಲ್ಲು ಅಂತಕ್ಕಂಥ ಪ್ರದೇಶ ಆಯುಧ ಉತ್ಪಾದನಾ ನೆಲೆಯಾಗಿತ್ತು. ಕರ್ನಾಟಕದ ಬನಹಳ್ಳಿ, ಬ್ರಹ್ಮಗಿರಿ, ಬೂದಿಹಾಳ, ಹಳ್ಳೂರು, ಪಿಕ್ಲಿಹಾಳ, ಟಿ ನರಸೀಪುರ, ಉತ್ತನೂರು, ಬಿಹಾರದ ಜಿರಾಂಡ ಮುಂತಾದ ನೆಲೆಗಳಲ್ಲಿ ಇದರ ನೆಲೆಯನ್ನು ಕಾಣಬಹುದು. ಇನ್ನು ಲೋಹಗಳ ಯುಗಕ್ಕೆ ಬಂದ್ವಿ ಅಂತಂದ್ರೆ ಮಾನವ ಬಳಸಿರ್ತಕ್ಕಂಥ ಮೊದಲ ಲೋಹವನ್ನು ನಾವು ತಾಮ್ರ ಅಂತ ಕರಿತೀವಿ. ತಾಮ್ರ ಮತ್ತು ಕಂಚಿನ ಯುಗವು ಜೊತೆ ಜೊತೆಯಾಗಿಯೇ ಬರ್ಕೋತ ಹೋಗು ಅಂದ್ರೆ ಜೊತೆ ಜೊತೆಯಾಗಿಯೇ ಸಾಕೋದು ಬಂದು ಕರ್ನಾಟಕದ ಹಳ್ಳೂರು, ಬನಹಳ್ಳಿ, ಬ್ರಹ್ಮಗಿರಿ ಮುಂತಾದ ಕಡೆಗಳಲ್ಲಿ ತಾಮ್ರ ಮತ್ತು ಕಂಚಿನ ಶಿಲಾಯುಗಗಳ ಆಧಾರಗಳು ಇಲ್ಲಿ ಕಂಡು ಬಂದವ. ಇನ್ನು ಕಬ್ಬಿಣ ಯುಗಕ್ಕೆ ಸಂಬಂಧಪಟ್ಟಂತೆ ನಂತರ ಬರ್ತಕ್ಕಂಥ ಯುಗನೇ ಕಬ್ಬಿಣ ಯುಗ ಆಗ್ತೈತಿ. ಅಲ್ಲಿ ಸಾಮ್ರಾಜ್ಯಗಳು ಉದಯವಾಗ್ಕೋತ ಬಂದು ಹೆಂಗೆಂಗೆ ಗಣರಾಜ್ಯಗಳು ಬರ್ಕೋತ ಹೋದ್ವಲ್ಲ, ಇದನ್ನು ಅಲ್ಲಿ ಉಪಕರಣಗಳು ಬಳಕೆ ಜಾಸ್ತಿ ಆಯಿತು. ಉತ್ತರ ಭಾರತದಲ್ಲಿ ಕಬ್ಬಿಣ ಯುಗ ತೀವ್ರಗೊಳ್ಳುವಂತೆ ಕೃಷಿ ಚಟುವಟಿಕೆಗಳು ಜಾಸ್ತಿ ಆದವು, ಸಾಮ್ರಾಜ್ಯಗಳು ಉಗಮ ಹೊಂದವು. ನಂತರ ಮೌರ್ಯ ಸಾಮ್ರಾಜ್ಯ, ನಂದ ಸಾಮ್ರಾಜ್ಯ ಬರ್ಕೋತ ಈ ರೀತಿ ಸಾಮ್ರಾಜ್ಯಗಳ ಕಾಲಘಟ್ಟಕ್ಕೆ ನಾವು ಹೆಜ್ಜೆಯನ್ನು ಇಡಾಕ ಆರಂಭ ಮಾಡಿದ್ವಿ. ಹಿರಿಯ ಬೆನಕನಹಳ್ಳಿ, ಬ್ರಹ್ಮಗಿರಿ, ಕೊಪ್ಪೆಹೆಗ್ಗಡೆಹಳ್ಳಿ, ಟಿ ನರಸೀಪುರ, ಹೆಮ್ಮಿಗೆ ಹಳ್ಳೂರು, ಗಡೇನಹಳ್ಳಿ, ಸಾವನದುರ್ಗ, ಹುತ್ರಿದುರ್ಗ, ಪಾಂಡವರ ದಿಣ್ಣೆ ಮೊದಲಾಗಿರ್ತಕ್ಕಂಥ ಪ್ರದೇಶಗಳನ್ನು ನಾವು ಹಳೆ ಇದು ಶಿಲಾ ಇದು ಏನ್ರಿ ಕಬ್ಬಿಣ ಯುಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಥಳಗಳಂಥೇಳಿ ನಾವು ಗುರುತಿಸ್ತಾ ಬಂದೀವಿ. ಓಕೆ, ನಂತರ ನಮ್ಮ ಹೆಮ್ಮೆ ನಮ್ಮ ಭಾರತ ಅಂತಕ್ಕಂಥ ಪಾಠ ನೆಕ್ಸ್ಟ್ ಕ್ಲಾಸ್ನಲ್ಲಿ ಮುಂದಿನ ಒಂದು ತರಗತಿಯಲ್ಲಿ ಆ ಒಂದು ತರಗತಿಗೆ ಸಂಬಂಧಪಟ್ಟಂತೆ ನಾವು ಚರ್ಚೆಯನ್ನು ಮಾಡೋಣ. ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದ ತಿಳಿಸ್ತಾ ನಾವೊಂದು ಈ ಒಂದು ತರಗತಿಯನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ನಂತರ ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.